S Nanjangudu ನಗರಸಭೆ ವ್ಯಾಪ್ತಿಗೆ ಬರುವ ಹಳ್ಳದಕೆರೆ, ಮುಡಿಕಟ್ಟೆ ಬೀದಿ, ಗೌರಿಘಟ್ಟ ಬೀದಿ ಹಾಗೂ ತೋಪಿನ ಬೀದಿಗಳಲ್ಲಿ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ನಗರಸಭಾ ಅಧ್ಯಕ್ಷ ಶ್ರೀಕಂಠ ಸ್ವಾಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಜ್ಯ ವಿಪತ್ತು ಉಪಶಮನ ಯೋಜನೆ ಅನುದಾನದಡಿ ಹಳ್ಳದಕೆರೆಯಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರೀಟೇನಿಂಗ್ ವಾಲ್, ಚರಂಡಿ ಮತ್ತು ರಸ್ತೆ ಎತ್ತರಿಸುವ ಕಾಮಗಾರಿ, ಮುಡಿಕಟ್ಟೆ ಬೀದಿಯಲ್ಲೂ ಸಹ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಚರಂಡಿ ಮತ್ತು ರಸ್ತೆ ಎತ್ತರಿಸುವ ಕಾಮಗಾರಿ ಹಾಗೂ ಸುಮಾರು ಮೂವತ್ತೈದು ಲಕ್ಷದಲ್ಲಿ ತೋಪಿನ ಬೀದಿ ಮತ್ತು ಗೌರಿಕಟ್ಟೆ ಬೀದಿಯಲ್ಲೂ ಸಹ ಚರಂಡಿ ಮತ್ತು ರಸ್ತೆ ಎತ್ತರಿಸುವ ಕಾಮಗಾರಿಗಳಿಗೆ ಚಾಲನೆ ನೀಡಲಾಯಿತು. ಭೂಮಿ ಪೂಜೆ ನೆರವೇರಿಸಿ ನಗರಸಭೆ ಅಧ್ಯಕ್ಷ ಶ್ರೀಕಂಠ ಸ್ವಾಮಿ ಮಾತನಾಡಿ, ಎಸ್ಡಿಎಂಎಫ್ ಯೋಜನೆಯಡಿ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ಶಾಸಕ ದರ್ಶನ್ ಧ್ರುವನಾರಾಯಣ್ ನೇತೃತ್ವದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುವುದು ಅಂತ ಗುಣಮಟ್ಟದ ಕಾಮಗಾರಿಗಳನ್ನು ನಡೆಸುವಂತೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರಿಗೆ ತಾಕೀತು ಮಾಡಿದ್ರು.
ಎಂ ಎಫ್ ಯೋಜನೆ ಅಡಿಯಿಂದ ಸುಮಾರು ಆ, ಚಾಮುಂಡೇಶ್ವರಿ ದೇವಸ್ಥಾನದ ರಸ್ತೆ ಮತ್ತು ಚರಂಡಿ ಮತ್ತು ರಸ್ತೆ ಕಾಮಗಾರಿ ಗೌರಿಕಟ್ಟೆ ಬೀದಿಯಲ್ಲಿ ಮತ್ತು ಹಳ್ಳದ ಕೆರೆಲಿ ರಿಟರ್ನ್ ವಾಲು ಒಟ್ಟು ಎಪ್ಪತ್ತೈದು ಲಕ್ಷದ ತೊಂಬತ್ತೊಂದು ಸಾವಿರ ರೂಪಾಯಿಗೆ ಒಂದು ತೊಂಬತ್ತೊಂದು ಇವತ್ತು ಗುದ್ಲಿ ಪೂಜೆ ಆಗಿದೆ. ಆ, ಅದೇ ರೀತಿ ಇನ್ನೂ ಕೆಲವು ಗುದ್ಲಿ ಪೂಜೆ ಆಗಬೇಕಾಗಿರೋ ಟೈಮಲ್ಲಿ ಬ್ಯಾಲೆನ್ಸ್ ಇದೆ ಸಾಕಷ್ಟು. ಅದನ್ನು ನೆಕ್ಸ್ಟು ಎಮ್ ಎಲ್ ಆರು ಡೇಟ್ ತಗೊಂಡು ಮತ್ತು ಇದು ಇದೆಲ್ಲ ಮಾಡ್ತಾರೆ. ಈಗಾಗಲೇ ಕೆಲಸ ಮೊದಲು ಏನು ಗುದ್ಲಿ ಪೂಜೆ ಆಯಿತು ಹೋದ ಡೇಟಲ್ಲಿ ತೊಂಬತ್ತು ಭಾಗ ಕೆಲಸ ಆಗಿದೆ. ಇನ್ನೊಂದು ಹತ್ತು ಭಾಗ ಕೆಲಸ ಪೆಂಡಿಂಗ್ ಇರೋದು ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಅದರಿಂದ ಈ ಎಲ್ಲರೂ.
ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲು ಬಂದ ನಗರಸಭಾ ಅಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ ಆಯಾ ವಾರ್ಡ್ಗಳ ಮುಖಂಡರು ಶಾಲು ಹೊದಿಸಿ ಮಾಲಾರ್ಪಣೆ ಮಾಡಿ ಅಭಿನಂದಿಸಿದ್ರು. ನಗರಸಭೆ ಸದಸ್ಯರುಗಳಾದ ಎನ್ಎಸ್ ಯೋಗೇಶ್, ಪ್ರದೀಪ್ ಯೋಗಿ, ಮಾಜಿ ಸದಸ್ಯೆ ಮಂಗಳ, ಮುಖಂಡರುಗಳಾದ ಎನ್ಸಿ ಯೋಗೇಶ್, ಪ್ರಕಾಶ್, ಮೂಳೆ ವೈದ್ಯ ಶಿವಕುಮಾರ್, ಮುಡಿಕಟ್ಟೆ ಶ್ರೀನಿವಾಸ್, ಇಂಜಿನಿಯರ್ಗಳಾದ ಸಮಂತ್, ಪ್ರತಿಮಾ, ಗುತ್ತಿಗೆದಾರರುಗಳಾದ ಸುರೇಶ್ ಹಾಗೂ ವೆಂಕಟೇಶ್ ಸೇರಿದಂತೆ ಸ್ಥಳೀಯರು ಉಪಸ್ಥಿತರಿದ್ದರು.